Hi hello guys, welcome back to my channel Sachyuth Talks. This is your Ashwini. Friends, actually thumbnail ನೋಡಿರ್ತೀರಾ, ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಟೂ ಡೇಸ್ ಲೇಟ್ ಆಯಿತು. ಏನಪ್ಪ ಅಂತಂದರೆ ಕಾರ್ತಿಕ ಸೋಮವಾರ ನಾನು ನಮ್ಮ ಮನೇಲಿ ಹೇಗೆ ಪೂಜೆ ಮಾಡ್ತಾಯಿದ್ದೀನಿ ಆ್ಯಂಡ್ ಏನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನೋಡಿ, ಇನ್ನೂ ಏನು ನಾನು ರೆಡಿ ಮಾಡ್ಕೊಂಡಿಲ್ಲ, ದೇವ್ರ ಮನೇನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಸೊ ಹಾಕಿರೋ ಹೂವು ಎಲ್ಲ ತೆಗೆದು ರೆಡಿಯಾಗಿ ಇಟ್ಕೊಂಡಿದ್ದೀನಿ, ಹೂವು ಎಲ್ಲ ಹಾಕಬೇಕು ಅಂತ. ಸೊ ಈಗ ನಾನೆಲ್ಲ ಮನೇನೂ ಕ್ಲೀನ್ ಮಾಡ್ಕೋಬೇಕು, ದೇವ್ರ ಮನೇನೂ ಕ್ಲೀನ್ ಮಾಡ್ಕೋಬೇಕು. ನೋಡೋಣ ಬನ್ನಿ ಯಾವ ಥರ ಕ್ಲೀನ್ ಮಾಡ್ಕೊತೀನಿ ಆ್ಯಂಡ್ ದೇವ್ರ ಮನೆಗೆ ಯಾವ ಥರ ಹೂವು ಹಾಕ್ತೀನಿ ಅನ್ನೋದು. ಸೊ ನಾನು ಹೂವು ಎಲ್ಲ ಫಸ್ಟು ಸಂಡೇನೇ ಎಲ್ಲ ಹೊಲ್ಕೊಂಡು ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ಮಂಡೇ ಈಸಿ ಆಗುತ್ತೆ ಅಂತ. ಸೊ ಹೀಗೆಲ್ಲ ಅದನ್ನು ಹಾಕೋದೇ ಒಂದು ದೊಡ್ಡ ಟಾಸ್ಕು. ಏನು ಗೊತ್ತಾ, ಹೂವು ಕುತ್ಕೊಳ್ಬೇಕಾದ್ರೆ ಹೊಲ್ದು ಬಿಡ್ಬೋದು, ಅದನ್ನು ಹಾಕೋದೇ ಒಂಥರ ದೊಡ್ಡ ಟಾಸ್ಕ್ ಆಗುತ್ತೆ. ಸೊ ಅದರಲ್ಲೂ ನಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಪುಟಾಣಿ ಥರ ವಿಗ್ರಹಗಳಿದೆ. ಸೊ ಅದಕ್ಕೂ ನಾನು ಹೂವು ಹೊಲ್ಕೊತೀನಿ ಚಿಕ್ಕ ದಿಂಡಾಗಿ. ಆ್ಯಕ್ಚುಲಿ ಏನು ಅಂದರೆ ನನಗೆ ಸಿಂಗಲ್ ಸಿಂಗಲ್ ಹೂವು ಇಡೋದಕ್ಕಿಂತ ಈ ಥರ ಚಿಕ್ಕ ಚಿಕ್ಕ ದಿಂಡು ಮಾಡಿ ಹಾಕಬೇಕು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಮ್ಮ ಮನೇಲಿ ಸ್ವಲ್ಪ ಫೋಟೋಸ್ ಜಾಸ್ತಿ ಇರೋದ್ರಿಂದ ಎಲ್ಲ ಫೋಟೋಸ್ಗೂ ಹೂವು ಹೊಲ್ಕೋಬೇಕು. ಹಾಗಾಗಿ ನಾನು ಒನ್ ಡೇ ಬಿಫೋರೇ ಇವನ್ನೆಲ್ಲ ರೆಡಿ ಮಾಡ್ಕೊತೀನಿ. ಸೊ ಎಲ್ಲ ರೆಡಿ ಮಾಡಿಕೊಂಡು ಸೊ ಹೂವು ಹಾಕ್ತಾಯಿದ್ದೀನಿ. ಈಗ ನೋಡ್ಬೋದು, ಇಲ್ಲಿ ಪುಟಾಣಿ ಇದು ಸಾಯಿಬಾಬಾ ವಿಗ್ರಹ ಇದೆ. ಸೊ ಇದು ನಾನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿರೋದು ಬೆಳ್ಳಿ ವಿಗ್ರಹ. ಸೊ ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ದೇವ್ರಿಗೂ ನಾನು ಈ ಥರ ಹೂವು ಇಟ್ಟು ಮತ್ತು ಹಣ್ಣಿಟ್ಟು, ಸೊ ಪೂಜೆ ಮಾಡಬೇಕಾದ್ರೆ ಈ ಥರ ಹಣ್ಣು ಇಡ್ತೀನಿ. ಸೊ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಮಾಡೋದೊಂದೇ ಬ್ಯಾಲೆನ್ಸು. ಆ್ಯಕ್ಚುಲಿ ಕಾರ್ತಿಕ ಸೋಮವಾರ ಅಂದರೆ ಗೊತ್ತಲ್ವಾ, ಎಸ್ಪೆಷಲಿ ಕಾರ್ತಿಕ ಸೋಮವಾರದಲ್ಲಿ ಶಿವ ಪಾರ್ವತಿನ ಪೂಜೆ ಮಾಡ್ತಾರೆ. ತುಂಬ ಶ್ರೇಷ್ಠವಾದ ತಿಂಗಳು ಅಂತಾರೆ ಕಾರ್ತಿಕ ಮಾಸ. ಸೊ ಹಾಗಾಗಿ ಕಾರ್ತಿಕ ಸೋಮವಾರದಲ್ಲಿ ನಾವೆಷ್ಟು ಪೂಜೆ ಮಾಡಿದ್ರೆ ಅಷ್ಟು ಒಳ್ಳೆಯದು ಅಂತಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲೂ ಅಷ್ಟೇ ನಾನೆಲ್ಲ ಈಗ ಆಲ್ರೆಡಿ ಮನೆ ಎಲ್ಲ ಗೂಡಿಸಿ ಒರೆಸ್ಕೊಂಡಿದ್ದೆ. ಆದರೂ ಇನ್ನೂ ಒಂದು ಸಲ ಕಸ ಇರುತ್ತೆ ಅಂತ ಮತ್ತೆ ಗೂಡಿಸ್ತಾ ಇದ್ದೀನಿ.
ಕಸ ಎಲ್ಲ
ಗೂಡಿಸ್ಕೊಂಡಾದ್ಮೇಲೆ ಮತ್ತೆ ಹೊಸ್ಲಿಗೆ ಈಗ ಕುಂಕುಮ ಇಡಬೇಕಲ್ವ, ಸೊ ಹೊಸ್ಲನ್ನ ತೊಳ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ, ಸೊ ಈ ಪೂಜೆಗಳು ನಾವು ಕಾರ್ತಿಕ ಮಾಸದಲ್ಲಿ ಎಷ್ಟು ಮಾಡಿದ್ರೆ ಅಷ್ಟು ಒಳ್ಳೆಯದು ಅಂತಾರೆ. ಇನ್ನೊಂದೇನಪ್ಪ ಅಂತಂದರೆ, ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡದಲ್ಲಿ ಲಕ್ಷ್ಮೀ ವಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಆದಷ್ಟು ನಾವು ತುಳಸಿಗೂ ಈ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಅಫ್ಕೋರ್ಸ್ ನಾವು ಯಾವಾಗಲೂ ತುಳಸಿಗೆ ಪೂಜೆ ಮಾಡ್ತಾನೆ ಇರ್ತೀವಿ. ಅದರಲ್ಲೂ ಎಸ್ಪೆಷಲಿ ಏನಪ್ಪ ಅಂತಂದರೆ ದೀಪ ಅಂಟಿಸೋದು ತುಂಬಾ ಒಳ್ಳೆಯದಂತೆ ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡ ಹತ್ರ. ಯಾಕೆ ಅಂತಂದರೆ ತುಳಸಿ ಗಿಡದಲ್ಲಿ ಲಕ್ಷ್ಮೀ ವಾಸ ಆಗಿರ್ತಾಳೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಕಾರ್ತಿಕ ಮಾಸದಲ್ಲಿ ಶನಿಮಹಾತ್ಮನ ಕೂಡ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸೊ ನಮ್ಮ ಮನೇಲಿ ಶನಿಮಹಾತ್ಮ ಫೋಟೋ ಇರೋದ್ರಿಂದ ನಾವಂತೂ ತು ಕಾರ್ತಿಕ ಸೋಮವಾರ ಮತ್ತು ಶನಿವಾರ ಮಿಸ್ ಮಾಡ್ದಿರ ಪೂಜೆ ಮಾಡ್ಕೊತೀವಿ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಹೇಗೆ ಪೂಜೆ ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಬರಲ್ಲ ಇಲ್ಲಿ. ಸೊ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದೀವಿ ಅನ್ನೋದೇ ಇಂಪಾರ್ಟೆಂಟು.
ಸೊ ಕಾರ್ತಿಕ್ ಮಾಸದಲ್ಲಿ ಶ್ರೇಷ್ಠವಾಗಿ ನಿಮ್ಮ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಪೂಜೆ ಮಾಡಿ. ಸೊ ಎಲ್ಲದೂ ಒಳ್ಳೆಯದಾಗುತ್ತೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಅಂತೀನಿ. ಪೂಜೆ ಎಲ್ಲ ಮುಗೀತು. ಸೊ ಈಗ ನಾನು ಮಂಗಳಾರತಿ ಮಾಡ್ತಾಯಿದ್ದೀನಿ ದೇವ್ರಿಗೆ. ಸೊ ಫೈನಲಿ ನೋಡೋದಾದರೆ ನೋಡಿ, ದೀಪ ಅಂಟಿಸಿದ ಮೇಲೆ ಕಾಯಿ ಒಡೆದ್ಮೇಲೆ ಅಂತೂ ದೇವ್ರ ಮನೆಗೆ ಒಂಥರ ಕಳೆ ಬಂದ್ಬಿಡತ್ತೆ. ಸೊ ನನಗಂತೂ ಈ ಥರ ಪೂಜೆ ಮಾಡೋದು ತುಂಬ ಅಂದರೆ ತುಂಬಾ ಇಷ್ಟ. ಸೊ ನಾನು ಯಾವುದೇ ಈ ಥರ ಎಸ್ಪೆಷಲಿ ಸ್ಪೆಷಲ್ ಡೇ, ಈ ಕಾರ್ತಿಕ್ ಸೋಮವಾರ, ಶನಿವಾರ ಮತ್ತು ಹುಣ್ಣಿಮೆ, ಅಮಾವಾಸ್ಯೆ ಇದ್ದಾಗ ಪೂಜೆಗಳಂತೂ ಮಿಸ್ ಮಾಡ್ದಿರ ಮಾಡ್ತಾನೆ ಇರ್ತೀನಿ. ಅದರಲ್ಲೂ ಗುರುವಾರ ನನಗೆ ಸ್ಪೆಷಲ್ ಆಗಿರೋ ದಿನ. ಸೊ ನನಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಸೊ ಅವತ್ತು ಇದೇ ಥರನೇ ನಾನು ಪೂಜೆ ಮಾಡ್ತೀನಿ. ಸೊ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಶಿವನ ದೇವಸ್ಥಾನಕ್ಕೆ. ಸೊ ಶಿವನ ದೇವಸ್ಥಾನದಲ್ಲಿ ನಾನು ತೆಂಗಿನಕಾಯಿ ದೀಪ ಹಚ್ಚೋಣ ಅಂತ ನೋಡಿ ತೆಂಗಿನಕಾಯಿನ ಒಡ್ಕೊಂಡಿದ್ದೀನಿ. ಈ ಥರ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಸೊ ಎರಡು ಭಾಗ ಮಾಡಿಕೊಂಡು ಒಂದು ಪ್ಲೇಟ್ಗೆ ಕೆಳಗಡೆ ಅಕ್ಕಿ ಹಾಕಿ ಸೊ ಎರಡು ದೀಪನ ಈ ಥರ ಇಟ್ಟಿದ್ದೀನಿ. ಅಂದರೆ ದೀಪ ಅಂದರೆ ಅದೇ ತೆಂಗಿನಕಾಯಿನೇ ನಾವು ದೀಪ ಅಂತ ಅಂದ್ಕೋಬೇಕು. ಸೊ ತೆಂಗಿನಕಾಯಿನ ಈ ಥರ ಎರಡು ಪೀಸಸ್ ಮಾಡಿ ಇಟ್ಟಿದ್ದೀನಿ. ಸೊ ಈಗ ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಸೊ ತ್ರೀ ಸಿಕ್ಸ್ಟಿ ಫೈದು ಬತ್ತಿ ಬರುತ್ತೆ ಅಲ್ವಾ, ಅದನ್ನು ನಾನು ಎಣ್ಣೆಯಲ್ಲಿ ನೆನೆಸಿಟ್ಟಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಏನಪ್ಪ ಇದ್ರ ಸ್ಪೆಷಾಲಿಟಿ ಅಂತಂದರೆ, ಸೊ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಇರುತ್ತೆ. ಸೊ ಅದರಲ್ಲಿ ನಾವು ಯಾವುದೇ ಒಂದು ದಿನ ಪೂಜೆ ಮಾಡಿಲ್ಲ ಅಂತಂದರೂ, ಮಿಸ್ ಮಾಡಿದ್ರು ಸೊ ಅದ್ರ ಫಲ ಸಿಗುತ್ತೆ ಅಂತ ಮುನ್ನೂರ ಅರವತ್ತೈದು ಬತ್ತಿನ ಹಚ್ತೀವಿ. ಸೊ ಹಾಗಂತ ನನಗೆ ಎಲ್ಲೋ ಒಂದು ಸ್ವಾಮಿಗಳು ಹೇಳಿದರು. ಸೊ ಹಾಗಾಗಿ ಈ ಮುನ್ನೂರ ಅರವತ್ತೈದು ಬತ್ತಿ ಇರೋದನ್ನು ನಾನು ಹಚ್ತಾ ಇದ್ದೀನಿ. ಸೊ ನೀವೂ ಹಚ್ಚಿ. ಸೊ ಇನ್ನು ಎಣ್ಣೆ ಮಿಕ್ಕಿತ್ತು, ಅದನ್ನು ಯಾಕೆ ವಾಪಸ್ ಮನೆಗೆ ಎತ್ಕೊಂಡು ಹೋಗೋದು ಅಂತ ಇಲ್ಲಿ ಉರಿತಾ ಇರೋ ದೀಪಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಬತ್ತಿ ಎಲ್ಲ ಹಾಕಿದ್ಮೇಲೆ ನಾನು ಮತ್ತೆ ಇದಕ್ಕೆ ಹೂವನ್ನು ಇಟ್ಕೊತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಹೇಳಿದ್ನಲ್ವ ಶಿವನಿಗೆ ಈ ಏನಂತಾರೆ ಹಿಟ್ಟಿಂದ ಮಾಡಿರೋ ದೀಪ ಮತ್ತು ತೆಂಗಿನಕಾಯಿ ದೀಪ, ಅಚ್ಚಬೆಲ್ಲ ದೀಪ, ಸೊ ಈ ಥರ ತುಂಬ ತುಂಬ ವೆರೈಟಿಯಾಗಿ ಹಚ್ತಾರೆ ದೀಪಗಳನ್ನ. ನಾನು ಒಂದೊಂದು ವಾರ ಒಂದೊಂದು ಥರ ಹಚ್ತೀನಿ. ಸೊ ನಾವು ಹೇಳಿದ್ನಲ್ವ ಆಲ್ರೆಡಿ, ಆ್ಯಕ್ಚುಲಿ ಭಕ್ತಿಯಿಂದ ಏನು ಮಾಡಿದ್ರೂ ಆ ಶಿವಪ್ಪ ಸ್ವೀಕಾರ ಮಾಡ್ತಾರೆ. ಸೊ ಹಾಗಾಗಿ ನೀವು ತೆಂಗಿನಕಾಯಿ ದೀಪನೇ ಹಚ್ಚಬೇಕು ಅಥವಾ ಬೆಲ್ಲದ ಹಚ್ಚಿ ದೀಪನೇ ಹಚ್ಚಬೇಕು ಅಂತೇನಿಲ್ಲ. ಸೊ ಭಕ್ತಿಯಿಂದ ಅಟ್ಲೀಸ್ಟ್ ದೇವ್ರಿಗೆ ನಮಸ್ಕಾರ ಹಾಕಿ. ಸೊ ಹೇಗೆ ಮಾಡಿದ್ರೂ ಆ ದೇವರು ಸ್ವೀಕಾರ ಮಾಡ್ತಾರೆ. ಸೊ ಈಗ ನಾನು ದೀಪ ಹಚ್ಕೊತಾ ಇದ್ದೀನಿ. ಸೊ ದೀಪ ಹಚ್ಚಾದ್ಮೇಲೆ ಒಂದು ರೌಂಡ್ ಬಂದು ದೇವಸ್ಥಾನ ಅಲ್ಲಿರೋ ಶಿವನಿಗೆ ದೀಪನ ಬೆಳಗ್ತೀನಿ. ಸೊ ಹಾಗಾಗಿ ಈಗೆಲ್ಲ ದೀಪ ಹಚ್ಚಿದ್ದಾಯಿತು. ಈಗ ಒಂದು ಪೂಜೆ ಎರಡು ಕಡ್ಡಿ ಅಂಟಿಸಿ ಈಗ ಇದಕ್ಕೆ ನಾನು ಅಂಟಿಸಿರೋ ದೀಪಗಳಿಗೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡ್ಕೊತೀನಿ. ಯಾಕೆ ಅಂತಂದರೆ ನಾವು ಏನೇ ಪೂಜೆ ಮಾಡಿದ್ರೂ ಫಸ್ಟ್ ದೀಪ ಅಂಟಿಸಿದ ಮೇಲೆ ದೀಪಕ್ಕೆ ಪೂಜೆ ಮಾಡಬೇಕು. ಸೊ ಅದನ್ನು ಯಾರೂ ಮರಿಬೇಡಿ. ಸೊ ಸೋಮವಾರ ದಿನ ನಂದು ಇವತ್ತು ಈ ಥರ ಕಂಪ್ಲೀಟ್ ಆಯಿತು. ಸೊ ನೋಡಿದ್ರಲ್ವ ಫ್ರೆಂಡ್ಸ್ ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಚ್ಚು ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರು ನಿಮ್ಮ ಫೋನ್ಗೆ ನೋಟಿಫಿಕೇಶನ್ ಬರುತ್ತೆ. Thanks for watching. I see you in the next vlog.